ಹೆಚ್ಚಿನ ಬಸ್ ಸೌಕರ್ಯಕ್ಕಾಗಿ ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ಧರಣಿ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಹೆಚ್ಚಿನ ಬಸ್ ಸೌಕರ್ಯಕ್ಕಾಗಿ ಹಟ್ಟಿ ಪಟ್ಟಣದ ಪ್ರಗತಿಪರ ಸಂಘಟನೆಗಳು ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ಧರಣಿ ಶನಿವಾರ ನಾಲ್ಕನೇ ದಿನಕ್ಕೆ ಕಾಲಿರಿಸಿದೆ. ಮೂರನೇ ದಿನದ ಶುಕ್ರವಾರ ರಾಯಚೂರು ಜಿಲ್ಲೆ ಸಾರಿಗೆ ಅಧಿಕಾರಿಗಳು ಹಾಗೂ ಲಿಂಗಸಗೂರು ಡಿಪೋ ಮ್ಯಾನೇಜರ್ ಜೊತೆಗೂಡಿ ಧರಣಿ ಸ್ಥಳಕ್ಕೆ ಹೋಗಿ ಮನವೊಲಿಸಿದ್ರು. ಪ್ರತಿಭಟನಾಕಾರರು ಪಟ್ಟು ಸಡಿಲಿಸೋಕೆ ಸೊಪ್ಪು ಹಾಕದೆ ನೋ ಎನ್ನುತ್ತಿದ್ದಾರೆ. ಮನವಿ ಆಲಿಸಿ ಲಿಂಗಸಗೂರು ಹಾಲಿ ಶಾಸಕ ಮಾನಪ್ಪ ವಜ್ಜಲ್ ನೋ ಬರ್ತಾ ಇಲ್ಲ, ಮಾಜಿ ಶಾಸಕ ಡಿಎಸ್ ಹುಲಿಗೇರಿನೂ ಬರ್ತಾ ಇಲ್ಲ. ಪ್ರತಿಭಟನಾಕಾರರ ಕೂಗಿಗೆ ಹಾಲಿ ಮಾಜಿಗಳಿಬ್ಬರು ಬೆಂಬಲಿಸ್ತಿಲ್ಲ ಅಂತ ಗರಂ ಆದ ಪ್ರತಿಭಟನಾಕಾರರು ಹಟ್ಟಿ ಪಟ್ಟಣದ ಪ್ರಮುಖ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳ ಶಾಲೆಗಳಿಗೆ ಬೀಗ ಜಡಿದು ಮಕ್ಕಳೊಂದಿಗೆ ಉಗ್ರ ಸ್ವರೂಪದ ಹೋರಾಟ ನಡೆಸುವ ವೇದಿಕೆ ಸಿದ್ಧತೆಗೆ ಪ್ಲಾನ್ ಮಾಡ್ತಾ ಇದ್ದಾರೇನೋ ಅನ್ನೋದು ತಿಳಿದು ಬರ್ತಿದೆ. Do or die ಎನ್ನುವಂತಾಗಿದೆ ಈ ಹಗ್ಗ ಜಗ್ಗಾಟ. ಸುಖಾಂತ್ಯ ಕಾಣುವ ಬದಲು ಜಟಿಲಗೊಳ್ಳುತ್ತಿರುವ ಲಕ್ಷಣಗಳು ಜಾಸ್ತಿ ಕಾಣ್ತಾ ಇವೆ. ಇನ್ನಷ್ಟು ದಿನ ಈ ಧರಣಿ ಎಂಬ ಗುಮಾನಿ ಕಾಡತೊಡಗಿದೆ. ಈ ಧರಣಿಗೆ ಆಲಿಸಿ ಕಾರಣ ಏನ್ರಪ್ಪ ಅಂದ್ರೆ ಸಹಸ್ರಾರು ಗಣಿ ಕಾರ್ಮಿಕರು ಹಟ್ಟಿ ಚಿನ್ನದ ಗಣಿಯನ್ನ ಆಶ್ರಯಿಸಿದ್ದಾರೆ. ಹಟ್ಟಿ ಪಟ್ಟಣದ ಸುತ್ತಲಿನ ಹಳ್ಳಿಗಳಿಗೆ ವ್ಯಾಪಾರ ವಹಿವಾಟಿಗೆ ವಾಣಿಜ್ಯ ಕ್ಷೇತ್ರವಾಗಿ ಕೇಂದ್ರ ಬಿಂದು ಎನ್ನಿಸಿಕೊಂಡಿದೆ. ಪ್ರತಿಷ್ಠಿತ ಶಾಲಾ ಕಾಲೇಜುಗಳನ್ನ ಹೊಂದಿದೆ. ಈ ಪಟ್ಟಣವನ್ನ ಆಶ್ರಯಿಸಿರುವ ಬಂದು ಹೋಗಲು ಉತ್ತಮ ಸಾರಿಗೆ ವ್ಯವಸ್ಥೆ ಇಲ್ಲ. ಜಿಲ್ಲಾ ಹಾಗೂ ಕಲ್ಯಾಣ ಕರ್ನಾಟಕ ಕೇಂದ್ರ ಸ್ಥಾನಗಳಿಗೆ ತೆರಳಲು ಕಷ್ಟಪಡಬೇಕಾಗಿದೆ.
ಇದಕ್ಕೆ ಚಿನ್ನದ ಗಣಿ. ಆದ್ರೆ ಮೂಲಭೂತ ಸೌಕರ್ಯ ಬಹಳ ಈಗಂತೆಲ್ಲ ಬಹಳ ಬಹು ಸಮಯದಿಂದ ಏನಾದ್ರು ಒಂದು ಚಟುವಟಿಕೆಯಲ್ಲಿ ನಾವು ಎಲ್ಲರೂ ಒಗ್ಗಟ್ಟಾಗಿ ಈ ಊರಿನ ಸಮಸ್ಯೆ ನಾವು ಬಗೆಹರಿಸಿದ್ವಿ. ಆದ್ರೆ ನಾವು ಹಲವಾರು ಸಲ ಪತ್ರಿಕೆ ಕೊಟ್ಟಿವಿ, ಯಾರಂದ್ರೆ ಡಿಪೋ ಮ್ಯಾನೇಜರ್ಗೆ ಮತ್ತೆ ಡೆಪ್ಯೂಟಿ ಕಮಿಷನರ್ಗೆ ಹಲವಾರು ಸಲ ಅವ್ರು ಆಶ್ವಾಸ ಕೊಟ್ರು, ಆದಷ್ಟು ಬೇಗನೆ ಮಾಡದಂದ್ರು. ಏನ್ ಮಾಡ್ತಾರ, ಒಂದ್ಸಲ ಎರಡ್ ಸಲ ಬಸ್ ಬಿಡ್ತಾರ, ಕೇಳಿದ್ರೆ ನಂತರ ಕನೆಕ್ಷನ್ ಇಲ್ಲ ಅದಿಲ್ಲ ಅಂತ. ಈಗ ಕಂಟಿನ್ಯೂ ಬಸ್ ಬಿಟ್ರೆ ಮಂದಿಗೆ ಜನ ಗೊತ್ತಾಗ್ತದ. ಆದ್ರೆ ಮಾಹಿತಿ ಇಲ್ಲ, ಯಾ ಏನ್ ಟೈಮ್ ಬಿಡ್ತದ ಮಾಹಿತಿ ಇಲ್ಲ. ಇನ್ನು ಬರೀ ಅಂತರಾಜ್ಯಕ್ಕೆ ಹಾಗೆ ನಮ್ಮ ಅಣ್ಣವ್ರು ಹೇಳಿದ್ರು, ಶಾಂತಪಣ್ಣ ಹೇಳಿದ್ರು, ಏನಂದ್ರೆ ನಾವು ಬೇರೆ ಬೇರೆ ಬಂದ್ರು ಹಟ್ಟಿ ಅಂದ್ರೆ ಇದು ಕಂಬೈನ್ಡ್, ಕಂಬೈನ್ಡ್ ಊರು, ಆದ್ರೆ ಎಲ್ಲ ಬಂದು ಕ್ಲಬ್ ಆಗ್ಯಾರ ಇಲ್ಲಿ. ಹಾಗೆ ದಿನ ಎಲ್ಲಿ ಹೋಗ್ಬೇಕಂದ್ರೆ ಬಸ್ ಎಂಟು ಎಂಟೂವರೆ ಅಂದ್ರೆ ಬಸ್ ಇರಲ್ಲ. ಇನ್ನೊಂದಂದ್ರೆ ನಾವು ರಾಯಚೂರು ಹೋಗ್ಬೇಕಂದ್ರೆ ಎಂಟೂವರೆ ಲಾಸ್ಟ್, ಮತ್ತೇನ್ ಮಾಡ್ಬೇಕು, ಪಾಮಕಲ್ಲೂರ್ ಹೋಗ್ಬೇಕು, ಮತ್ತೆ ಯಾರನ್ನ ಬೈಕ್ ಕಳಿಸ್ಬೇಕು, ಮತ್ತೆ ಏನಾರ ಆಕ್ಸಿಡೆಂಟ್ ಆಗ್ಬೇಕು, ಅದೆಲ್ಲ ಘಟನೆ ನಾವು ನೋಡಿಬಿಟ್ಟಿವಿ. ಹಾಗೆ ನಾವು ಡೆಪ್ಯೂಟಿ ಮ್ಯಾನೇಜರ್ಗೆ ಏನು ಮಾಡ ವಿನಂತಿಸ್ ಮಾಡ್ತಂದ್ರೆ, ದಯವಿಟ್ಟು ಸುಮ್ಮನೆ ನಾವು ಬಂದು ಸತ್ಯಾಗ್ರಹ ಮಾಡಿ ಒಂದು ಆಶ್ವಾಸನೆ ಕೊಟ್ಟು ಆಯ್ತು ಏನು ಮಾಡಮ್ಮ ನೋಡಮ್ಮ ಅಂತ ಬೇಡ. ನಮ್ದು ಏನೈತೆ ಹೋರಾಟ, ನಮ್ದು ಹೋರಾಟ ಏನೈತೆ ಅದು ನಮ್ದು ಏನೈತೆ ನಮ್ದು ಡಿಮಾಂಡ್ ಅದು ಫುಲ್ಫಿಲ್ ಮಾಡಿದ ನಾವು ಏನೈತೆ ನಾವು ಸತ್ಯಾಗ್ರಹ ಬಿಡಲ್ಲ ಅಂತ ಹೇಳ್ತೀನಿ.
ಇನ್ನೊಂದಂದ್ರೆ ಬೆಲ್ಗಾಂ ಬಸ್ಸು ಇರೋ ಆದ್ರೆ ವಾಯ ಬಿಡೋಲ್ರು ಸರ್, ಮತ್ತೇನಲ್ಲ. ಈಗ ಬೆಲ್ಗಾಮು ಹೈದರಾಬಾದ್ ಇದೆ, ಈಗ ಹೆಂಗಾದ್ರೆ ಹೆಂಗಾದ್ರೆ ನಿಮ್ಗೆ ಹನ್ನೊಂದುವರೆಗೆ ಬರ್ತದ ಬಸ್ಸು. ಅದೇ ಬಸ್ ಹಿಂಗ್ ಬಿಟ್ರೆ ರಾಯಚೂರಿಗೆ ಹೋಗ್ಬಿಡಕ್ಕೆ ಅನುಕೂಲ ಆಗ್ತದ, ಹೈದರಾಬಾದ್ ಬಿಡೋಕೆ ಅನುಕೂಲ ಆಗ್ತದ. ವಾಯಗಳಿರುತ್ತೆ ನಮ್ಮಿಂದ ಪರ್ಟಿಕ್ಯುಲರ್ಲಿ ಹಟ್ಟಿಗೆ ಬಸ್ ಬಿಡ್ರಿ, ಹಟ್ಟಿಗೆ ಇರ್ಬೇಕಂತಿಲ್ಲ, ವಾಯ ಮೂರ್ನಾಲ್ಕು ಬಸ್ ಬಿಟ್ರೆ ಸಾಕಷ್ಟೇ. ಅದೇ ನಮ್ಗೆ ಜನಕ್ಕೆ ಹೋಗಿ ಬರಕ್ಕೆ ಕನ್ವೀನಿಯಂಟ್ ಆಗ್ಬಿಡ್ತದ ಸರ್. ಇದ್ರ ಬಗ್ಗೆ ಏನಂತೀರಿ ನೀವು? ಸರ್ ಆದಷ್ಟು ಬೇಗನೆ ಮಾಡ್ಬೇಕು, ಸುಮ್ನೆ ಬಂದು ಆಯ್ತು ನೋಡಮ್ಮ ಮಾಡಮ್ಮ ಅಂತೆಲ್ಲ. ಆದಷ್ಟು ಏನೈತಿ ನಾಳೆನೆ ನಾಳೆನೆ ಏನ್ ವ್ಯವಸ್ಥೆ ಮಾಡಿ ನಮ್ಗೆ ಏನೈತಿ ಇದು ನಮ್ಗೆ ಏನೈತಿ ಬಗೆಹರಿಸ್ಬೇಕಂತ ಮುಗಿಸ್ಕೊಳ್ತೇನೆ. ನಮಸ್ಕಾರಗಳು.
ಧನ್ಯವಾದಗಳು ಎಂ ಡಿ ಸಮದನವರಿಗೆ. ಈಗ ಅದೇ ರೀತಿಯಾಗಿ ಇನ್ನೋರ್ವ ಮುಖಂಡರಾದ ಎಸ್ ಎಸ್ ಟಿ ನೌಕರ ಸಂಘದ ಅಧ್ಯಕ್ಷರಾಗಿರುವಂತಹ ಜಮದಗ್ನಿ ಕೋಟ ಇವರು ಒಂದೆರಡು ಮಾತನಾಡಬೇಕಂತ ಹೇಳಿ ಕೇಳಿಕೊಳ್ಳುತ್ತೆ. ಇವತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳಿಗೆ ಧನ್ಯವಾದ.